ಮಲೆನಾಡು ಭಾಗಗಳಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿರುವ ಹಿನ್ನೆಲೆ ಏನು ಜಲಾಶಯಗಳೆಲ್ಲ ಮೈದುಂಬಿ ಹರಿತಿದೆ. ಅದರಂತೆ ತುಂಗಭದ್ರಾ ನದಿಯು ಸಹ ಸಂಪೂರ್ಣವಾಗಿ ಅಪಾಯ ಮಟ್ಟ ಮೀರಿ ಹರಿತಿದೆ. ಏನು ತುಂಗಭದ್ರಾ ನದಿಗೆ ಸೇರುವಂತಹ ಭದ್ರಾ ನದಿಯು ಸಹ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹೊರಬಿಡಲಾಗಿದ್ದು ಈಗ ನೋಡ್ಬೋದಾಗಿದೆ. ಏನು ನಾವು ತುಂಗಭದ್ರಾ ಮುಖ್ಯವಾದಂಥ ನದಿಯಲ್ಲಿ ಒಂದಾದಂತಹ ಭದ್ರಾ ನದಿಯ ದಡದಲ್ಲಿ ನಾವಿದ್ದೇವೆ. ಏನು ಈ ಒಂದು ಭದ್ರಾ ಡ್ಯಾಮಿನಿಂದ ಅಂದರೆ ಲಕ್ವಳ್ಳಿಯಲ್ಲಿ ಇರುವಂತಹ ಈ ಭದ್ರಾ ಡ್ಯಾಮಿನಿಂದ ನಾಲ್ಕು ಗೇಟ್ಗಳ ಮೂಲಕ ನೀರನ್ನು ಹೊರಬಿಡಲಾಗಿದೆ. ಏನು ಸಂಪೂರ್ಣವಾಗಿ ತುಂಬಿದಂತಹ ಈ ಭದ್ರಾ ನದಿಯಿಂದ ರೈತರ ಆಸೆಯಂತೆ ಈ ಒಂದು ನೀರನ್ನು ಹೊರಬಿಡಲಾಗಿದ್ದು, ಸಾಕಷ್ಟು ಜನರು ಈ ಒಂದು ದೃಶ್ಯವನ್ನು ಏನು ಮನೋಹರವಾದಂತಹ ಒಂದು ದೃಶ್ಯವನ್ನು ಕಣ್ತುಂಬಿ ಕಣ್ತುಂಬಿಕೊಳ್ಳಲು ಇಲ್ಲಿ ಬರ್ತಿದ್ದಾರೆ. ನೀವು ನೋಡ್ಬೋದಾಗಿದೆ, ಪ್ರವಾಸಿಗರು ಸಹ ತಂಡೋಪತಂಡವಾಗಿ ಈ ಕಡೆ ಬಂದು ಇಲ್ಲಿನ ದೃಶ್ಯ ಏನೋ ಒಂದು ದೃಶ್ಯವನ್ನು ಕಣ್ತುಂಬಿಕೊಂಡು ಸಂತಸವನ್ನಿದ್ದಾರೆ. ಜೊತೆಗೆ ಇಲ್ಲಿ ಬಂದಂತಹ ವಿದ್ಯಾರ್ಥಿಗಳು ಸಹ ಇದ್ದಾರೆ, ಮಾತಾಡ್ಸೋಣ, ಏನ್ ಹೇಳ್ತಾರೆ ಮೇಡಮ್? ಈಗ ಭದ್ರಾ ಡ್ಯಾಮ್ ತುಂಬಿದೆ, ಗೇಟ್ ಓಪನ್ ಆಗಿದೆ, ಏನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ ನೋಡೋಕ್ಕೆ. ಯೂನಿವರ್ಸಿಟಿಲೇ ಓದ್ತಾ ಇರೋದು, ಯಾವತ್ತೂ ಬಂದಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ನೋಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ.
ಅಂದ್ರೆ ತುಂಬಿದೆ, ನೀರ್ ಬಿಟ್ಟಿದ್ದಾರೆ.
ನಮ್ಮ ಭದ್ರಾವತಿ ಜೀವನಾಡಿ ಭದ್ರಾವತಿ, ಭದ್ರಾ ನದಿ ಹರಿತಿದೆ. ನಮ್ಮ ಭದ್ರಾವತಿ ಅಂತೂ ಫುಲ್ ನೀರಾಗಿದೆ, ನೋಡೋಕೆ ತುಂಬಾನೇ ಖುಷಿ ಆಗ್ತಾ ಇದೆ.
ಓಕೆ, ಇನ್ನೊಬ್ರು ಇದ್ದಾರೆ. ಅಮ್ಮ, ಈಗ ಭದ್ರಾ ನೀರು ನೋಡಕ್ ಬಂದಿದ್ದೀರಾ, ಎಷ್ಟು ಜನ ಬಂದಿರಾ, ಏನ್ ಅನಿಸ್ತಾ ಇದೆ?
ನಾವು ಎರಡು ಬಸ್ ಬಂದಿದ್ದಾವೆ ರೀ. ಭಾಳ ತುಂಬ ಖುಷಿ ಆಗ್ತಾ ಇದೆ ನಮಗೆ. ಇದನ್ನ ನಾವು ರೈತರನ್ನೇ, ನಾವು ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇರೋದು. ಈ ನೀರು ತುಂಬಿರೋದಕ್ಕೆ ಇದಕ್ಕೋಸ್ಕರ ನಾವು ಬೇವಿನಹಳ್ಳಿಯಿಂದ ಎರಡು ಬಸ್ಸಿಂದ ಬಂದಿದ್ದೇವೆ. ಭಾಳ ಖುಷಿ ಆಗ್ತಾ ಇದೆ. ಎಷ್ಟು ಅಂದರೆ ನಾವು ಜೀವನದಾಗ ಅಷ್ಟು ಹೋದ್ಬಿಡಿ ನೀರಿದ್ದಿಲ್ಲ, ಅಷ್ಟು ಬರಗಾಲ ಬಂದು ಭಾಳ ಅನಾಹುತ ಆಗಿದ್ದು ಆಯ್ತು ರೀ. ಈ ನೀರು ಬಂದು ಭಾಳ ಖುಷಿ ಆಯಿತು. ಇಂಥ ಪ್ಲೇಸು ನಾ ಎಲ್ಲಿ ನಮ್ಮ ಜೀವನದಾಗ ನೋಡಿಲ್ಲ ರೀ, ಅಷ್ಟು ಚೆನ್ನಾಗೈತೆ ಇದು ಭದ್ರಾ. ಇದು ಭಾಳ ಖುಷಿ ಆಯ್ತು ರೀ.
ಓಕೆ, ಇನ್ನೊಬ್ರು ನಮ್ ಜೊತೆ ಇದ್ದಾರೆ, ಅವ್ರೇನ್ ಹೇಳ್ತಾರ? ಮೇಡಮ್, ಈಗ ಏನ್ ಹೇಳ್ತೀರಾ ಈ ಒಂದು ಮನೋಹರವಾದ ದೃಶ್ಯ ನೋಡಿ?
ಬೆಳೆ ಅಕ್ಕತೆ ಇಲ್ಲ ಅಂತಾನೆ ಎಕ್ಸ್ಪೆಕ್ಟು ಮಾಡಿದ್ದಿಲ್ಲ. ಮಳೆ ಬ ವರ್ಣದಯ ಮಳೆ ಕೊಟ್ಟ, ಬೆಳೆ ಬೆಳ್ಕೊಂತ ಇದೀವಿ. ಅವನಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಈ ತುಂಗಭದ್ರಾ ಡ್ಯಾಮಿನಿಂದ ನಾವು ಭದ್ರಾ ಡ್ಯಾಮಿನಿಂದ ಜೀವನ ಮಾಡ್ತೀವಿ ಇನ್ಮೇಲೆ.
ತುಂಬಾ ಸಂತೋಷ ಆಗ್ತದೆ.
ತುಂಬ ಸಂತೋಷ ಆಯ್ತು.
ಓಕೆ, ಏನು ಸಾಕಷ್ಟು ಜನ ಇಲ್ಲಿ ಬಂದಂತ ಪ್ರವಾಸಿಗರು, ರೈತರು ಈ ನೀರು ತುಂಬುತ್ತೋ ಇಲ್ಲೋ ಅಂತ ಆತಂಕದಿದ್ರು. ಯಾಕಂದ್ರೆ ಕಳೆದ ಬಾರಿ ಬರಗಾಲದಲ್ಲಿ ನೀರು ಸಂಪೂರ್ಣವಾಗಿ ನೆಲ ಕಾಣ್ತಿತ್ತು. ಆದರೆ ಈಗ ನೀರನ್ನು ಕಂಡು ರೈತರೆಲ್ಲ ಸಂತಸ ವ್ಯಕ್ತಪಡಿಸಿದ್ದಾರೆ. ನಾವು ಇದನ್ನೇ ನಂಬ್ಕೊಂಡು ಬೆಳೆ ಬೆಳೀತಿದ್ವಿ, ಈಗ ನಮಗೆ ಒಂದು ಹರ್ಷ ಉಂಟಾಗಿದೆ, ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ಜೊತೆ ನೋಡೋಕೆ ಬಂದಿದ್ದೀವಿ ಎಂಬ ಪ್ರವಾಸಿಗರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Annesh, one Kannada news, Bhadravati.